ಹೇಳು. ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಯಲ್ಲಿ ಏನೇನಿದೆ ಬಲ್ಲೋರ್ ಯಾರು ಹೇಳು. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.
ಅಜ್ಜಿ, ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ಸುಮಾರು ವರ್ಷ, ನಾಲ್ಕು ವರ್ಷ ತನಕ ಇದೆ ನಾವು ಇದ್ದು ಇಲ್ಲಿ ಬಂದು.
ಹಾ.
ಆಮೇಲೆ ನಾವು ಅಲ್ಲಿ ಮೇಲೆ ಇದ್ದು, ಕೃಷ್ಣನ್ ಅಂತ ಇದ್ದಾರಲ್ಲ ಅಲ್ಲಿ.
ಹಾ. ಹಾ. ಅವ್ರ ಜಾಗದಲ್ಲಿ ಇದ್ರಿ.
ಹ್ಮ್.
ಈಗ ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ಈಗ ಇಲ್ಲಿ ಬಂದು ಟೆಂಟ್ ಹಾಕೊಂಡು ಕೂತಿದ್ರಿ.
ಹೌದು.
ಈ ನಾಲ್ಕು ವರ್ಷ ಆಯ್ತು ಇಲ್ಲಿ ಬಂದು, ಇದು ಈ ಏರಿಯಾದಲ್ಲ.
ಹೌದು. ಹ್ಮ್.
ಒಂದ್ಸಲ ಮರ ಎಲ್ಲ ಬಿದ್ದಿತ್ತಲ್ಲ,
ಹಾ.
ಈಗ ಅದಕ್ಕೆ ಏನಾದ್ರು ನಿಮಗೆ ಪಂಚಾಯತಿಯಿಂದ ಆಗ್ಲಿ ಮತ್ತೆ ಯಾರಾದ್ರೂ ಬಂದು ನಿಮಗೆ ಮನೆ ಕಟ್ಟಿ ಕೊಡ್ತೀವಿ ಅಂತ ಏನಾದ್ರು ಹೇಳಿದ್ರು?
ಏನು ಬಂದು ಬಂದು ಪಟ್ಟಣ ತೆಗೆಸ್ಕೊಂಡು ಹೋಗ್ಯಾರೆ.
ಹಾ,
ಇನ್ನು ಯಾರು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಮ್.
ಈಗ ಎಷ್ಟು ಜನ ಇದ್ದೀರಿ ನೀವು ಮನೆಯಲ್ಲಿ?
ಮೂರೇ ಜನ.
ಮೂರೇ ಜನ.
ಹ್ಮ್.
ನೀವು, ನಿಮ್ಮ ಮಗಳು, ಮೊಮ್ಮಗ.
ನಮ್ಮ ಮೊಮ್ಮಗ.
ಈಗ ಮಳೆ ಗಾಳಿ ಬಂದ್ರೆ ಹೆಂಗಿರ್ತೀರಿ ಈ ಮಧ್ಯ? ಸೀಟೆಲ್ಲ ಹಾರಿ ಹೋಗಲ್ವಾ?
ಜೋರ್ಮಲ ಅಂದ್ರೆ ಅದು ಎಲ್ಲರೂ ನಮ್ಮ ಮೇಲೆ.
ಹಾ, ಅಲ್ಲಿ ಹೋಗ್ತೀರಾ?
ಹ್ಮ್.
ನಿಮ್ಮ ಹೆಸರು?
ಗಿರ್ಜ.
ಈಗ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ವಾಸ ಮಾಡ್ಕೊಂಡು?
ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಇದೇ ಟೆಂಟಲ್ಲೇ ಇದ್ದೀರಿ. ಒಂದ್ಸಲ ಮರವೆಲ್ಲ ಬಿದ್ದಿತ್ತಲ್ಲ?
ಆವಾಗ ನಾವು ಆಸ್ಪತ್ರೆಗೆ ಹೋದ್ವಿ.
ಹಾ, ತುಂಬಾ ಪೆಟ್ಟಾಗಿತ್ತು.
ಹಾಂ, ಅಪ್ಪನಿಗೆ ಇದು ಸಿಟಿ ಸ್ಕ್ಯಾನಿಂಗ್ ಆಗಿತ್ತು, ಎರಡು ಹೊಲಿಗೆ ಕೊಪ್ಪದಲ್ಲಿ ಆಗಿತ್ತು.
ಹಾ. ಹಾ.
ಮತ್ತು ನಾವು ಒಬ್ಬ ಮಗ ಇದ್ದಾನೆ, ಅಮ್ಮನಿಗೆ ಕಣ್ ಕಾಣಲ್ಲ.
ಇಲ್ಲೇ ಇರೋದು ನಾವು.
ಈಗ ಅದ್ರ ಮೇಲೆ ಅಧಿಕಾರಿಗಳು ಏನಾದ್ರು ಬಂದು ನಿಮಗೆ ಏನಾದ್ರು ಮನೆ ಕಟ್ಟಿಕೊಡ್ತೀವಿ, ಬೇರೆ ಕಡೆ ಎಲ್ಲಾರು ಹೋಗ್ತೀರಾ ಏನಾದ್ರು ಕೇಳಿದ್ರ?
ಬಂದು ಹೇಳಿದ್ದಾರೆ, ಆದರೆ ಯಾರು ಇದಕ್ಕೆಲ್ಲ ತಲೆನೇ ಕೊಡಲ್ಲ.
ಹಾಂ. ಈಗ ಪಂಚಾಯತಿಯವರು ಬಂದು ನಿಮ್ಮ ಹತ್ರ ಏನೇನೆಲ್ಲ ಕೇಳ್ಕೊಂಡು ತಗೊಂಡೋಗಿದ್ದಾರೆ?
ಆಧಾರ್ ಕಾರ್ಡು, ಜಾತಿ ಸರ್ಟಿಫಿಕೇಟು, ಫೋಟೋ ಎಲ್ಲ ತಗೊಂಡಿದ್ದೀವಿ.
ಹಾಂ ಹಾಂ. ಯಾವಾಗ ಅದು ಆಗಿರೋದು?
ಈಗ ಒಂದು ಎರಡು ತಿಂಗಳು.
ಎರಡು ತಿಂಗಳ ಹಿಂದೆ.
ಹ್ಞೂ.
ಈಗ ಜೋರು ಮಳೆ ಗಾಳಿ ಬಂದ್ರೆ ಹೆಂಗಿರ್ತೀರಾ ಇಲ್ಲಿ?
ಇರೋದು ಮತ್ತೆ ಎಂತ ಮಾಡೋದು, ನಮ್ಮ ಜೀವ ನಮ್ಮ ಕೈಯಲ್ಲಿ ಇಲ್ಲ ಅಂತ ಹಂಗೆ ಇರೋದು.
ಅಲ್ಲ, ಅಧಿಕಾರಿಗಳು ನಿಮ್ಗೆ ಈಗ ಮಳೆ ಗಾಳಿ ಬಂದ್ರೆ ಬೇರೆ ಕಡೆ ಹೋಗಿ ಅಲ್ಲ ಅಲ್ಲಿ ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ?
ಇಲ್ಲ, ಎಂತ ಕೂಡ ಗೊತ್ತಿಲ್ಲ. ಇಷ್ಟು ಅಧಿಕಾರಿಗಳು ನಮಗೆ ಮನೆ ಮಾಡಿ ಕೊಡಲಿಕ್ಕೆ ಕೂರ್ಲಿಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡಲಿ ಅವರು.
ನಿಮ್ಮ ಹೆಸರು?
ಮಂಜುಳಾ.
ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆಲ್ ಏನೇನಿದೆ ಬಲ್ಲೋರ್ ಯಾರು ಹೇಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.